ಆಯ್ತು ಆಯ್ತು. ಸಭಾ ಪಂಡಿತರಲ್ಲಿ ಗುರು ಹಿರಿಯರಿಗೆ ತಿಳಿಸೋದೇನಪ್ಪಾ ಅಂತಂದ್ರ, ಇಲ್ಲಿವರೆಗೂ ಎರಡೂ ಕಲಾ ತಂಡದವರು ತಮ್ಮ ದೇವಿ ಸ್ತೋತ್ರ ಮಾಡಿಕೊಂಡು, ತಮ್ಮ ಗಣಪತಿ ಸ್ತೋತ್ರ ಮಾಡಿಕೊಂಡು, ಆದಿ ಒಳಗ ಇಂಥ ಪರಮಾತ್ಮ ಈಶ್ವರ ಇದ್ದ, ಹಿಂಗ ಆದಿ ಒಳಗ ಆದಿಶಕ್ತಿ ಇದ್ಳು ಅಂತಕ್ಕಂತ ಒಂದು ನಾಮವನ್ನು ಇಟ್ಟುಕೊಂಡು ತಮ್ಮ ವಂಶಾವಳಿಯನ್ನ ಎರಡೂ ಕಲಾ ತಂಡದವರ ತಮ್ಮ ಪ್ರತಿಭಾ ಸೇವೆಯನ್ನು ಮಾಡ್ಕೊತ ಬಂದಾರ.
ಹೌದು. ಹೌದು. ಬಂದಾರ ಬಂದಾರ.
ಈಗ ದೈವಕ್ಕ ಮತ್ತು ನಮಗೊಂದು ಸಂಶಯ ಏನ್ ಬರ್ಲಾಕತ್ತಿಪ್ಪ ಅಂತ ಕೇಳಿದ್ರೆ, ಗಣಪತಿಗಳು ಬಹಳ ಮಂದಿ ಆಗಿ ಹೋಗ್ಯಾರ.
ಏನ್ರಿಪ್ಪ? ಹೌದಾ?
ಹೌದಿಲ್ಲ?
ಹೌದೌದು.
ಪಾರ್ವತಿ ತನ್ನ ಮೈಯಾಗಿನ ಮಣ್ಣು ತೆಗೆದ ಗೊಂಬೆಯನ್ನು ಮಾಡಿ ಜೀವಕಾಲ ತುಂಬಿಸಿ, ಹೌದಿಲ್ಲ?
ಹೌದೌದು.
ಅಲ್ಲಿ ಒಬ್ಬ ಗಣೇಶನನ್ನು ನಿರ್ಮಾಣ ಮಾಡಿ ಬಿಟ್ಟಳು.
ಹೌದು.
ಅವನು ಒಬ್ಬ ಗಣಪತಿನ.
ಅವಾಬ ಗಣಪತಿ.
ಆಚೆ ಕಡೆ ಅವ್ರು ಏನ್ ಹಾಡಿದ್ರು ಅಂತ ಕೇಳಿದ್ರ,
ಏನ್ ಹಾಡ್ಯಾರು?
ಮಹಾದೇವನ ಮುಖದಿಂದ ಹಿಂಗ ವಿನಾಯಕ ಹುಟ್ಟಿ ಬಂದತಕ್ಕಂತ ಮಾತನ್ನ ಹೇಳಿದ್ರು. ಅವನು ಒಬ್ಬ ಗಣಪತಿನ.
ಹೌದ.
ಇಬ್ರು ಪಾರ್ವತಿ ಮತ್ತು ಶಿವ ಕೂಡಿಕೊಂಡು ಒಬ್ಬ ಗಣಪತಿನ ಹುಟ್ಟಿಸ್ಯಾರ.
ಅವಾಬ ಗಣಪತಿ.
ಅವ ಒಬ್ಬ ಗಣಪತಿ. ಹಿಂಗ ಹಲವಾರು ಮಂದಿ ಗಣಪತಿಗಳು ಹುಟ್ಟ್ಯಾರ.
ನಾನಾ ತರಿದಾರ.
ಹೌದಿಲ್ಲ?
ಹೌದೌದು.
ಆದ್ರ ಇಬ್ರು ಗಂಡ ಹೆಂಡತಿ ಕೂಡಿಕೊಂಡು ಅವರಿಗೆ ಮಕ್ಕಳಿದ್ದಿರ್ಕಿಲ್ಲ, ಅವರಿಗೆ ಆ ಮಕ್ಕಳ ಕೊಡ್ಲಿಲ್ಲ, ಆ ಗುಡಿ ಕಟ್ಲಿಲ್ಲ, ಗುಡಿನ ಕಿತ್ತು ಹೋಗದ್ರು ಅಂತಕ್ಕಂಥ ಮಾತನ್ನ ಇಲ್ಲಿ ತಂದು ಹೇಳಿದ್ರು.
ಹೌದೌದು.
ಏನು ಪಾರ್ವತಿ ಮೈಯಾಗಿನ ಮಣ್ಣಿನ ಹುಟ್ಟಿರ್ತಕ್ಕಂತ ಗಣಪತಿ ಗುಡಿ ಕೆಡಿವರು ಏನ ಪರಮೇಶ್ವರನ ಮುಖದಿಂದ ಹುಟ್ಟಿದಂತ ವಿನಾಯಕನ ಮುಖದಿಂದ ಹುಟ್ಟಿದಂತ ಗಣಪತಿ ಗುಡಿ ಕೆಡಿವರು, ಏನ್ ಇಬ್ರು ಕೂಡಿಕೊಂಡು ಒಬ್ಬ ಗಣಪತಿ ಹುಟ್ಟಿಸ್ಯಾರ ಆ ಗಣಪತಿ ಗುಡಿ ಕೆಡಿವರು ಅದಕ್ಕೆ ನಮಗ ಸಂಶಯ ಬಂತೆ ದೈವಕ್ಕ ಮತ್ತು ನಮ್ಮ ಕಮಿಟಿಗೆ.
ಬೇಕಲ್ಲ. ಬೇಕಲ್ಲ.
ಅದಕ್ಕೆ ಇಬ್ರು ಕೂಡಿಕೊಂಡು ಇಂಥ ಗುಡಿನ ಕೆಡಿವಾರ ಅಂತಕ್ಕಂಥದ್ದು ನಮಗ ನಿಮ್ಮ ಕಡೆ ಇತ್ತಂದ್ರ ತಿಳಿಸಿಕೊಡ್ಬೇಕಂತೇಳಿ ನಮ್ಮ ವಿನಂತಿ ಅದ.
ತಮ್ಮಲ್ಲಿ ವಿನಂತಿ. ಹೌದೌದು.
ಅದನ್ನ ಇಟ್ಟಕ ಇಲ್ಲೇ ಮುಚ್ಚಿರ ಅದು ಮುಚ್ಕೊಂಡ್ ಹೋಗ್ಬಿಡ್ತೈತಿ. ಅದಕ್ಕೆ ನಿಮ್ಮ ಕಡೆ ಇತ್ತಂದ್ರ ದೈವಕ್ಕೆ ಇಬ್ರು ಕೂಡ್ಕೊಂಡು ತಿಳಿಸಿಕೊಡ್ಬೇಕಂತ ಹೇಳಿ ಎರಡು ಮ್ಯಾಳಿಗೆ ವಿನಂತಿ ಅದ.
ಹೌದೌದು.
ಏನು ಪಾರ್ವತಿ ಅಂದ್ರ ಹುಟ್ಟಿದ ಗಣಪತಿ ಗುಡಿ ಕೆಡಿವಾರು, ಏನು ಶಿವನಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಗುಡಿ ಕೆಡಿವಾರು ಅಂತಕ್ಕಂಥದ್ದು ನಮಗ್ ಸಂಶಯ ಬಂದೈತಿ. ಜರ ಎರಡು ಮೇಳ್ನವ್ರು ತಿಳಿಸಿಕೊಡ್ಬೇಕಂತೇಳಿ ನಮಗ್ ವಿನಂತಿ ಅದ.
ಹೌದೌದು.
ಅದಕ್ಕೆ ಕಮಿಟಿ ಅವರು ನಾವು ಹಾಕಿ ಕೊಟ್ಟಿರ್ತಕ್ಕಂಥ ಹಾದಿ ಪ್ರಕಾರ ಈಗ ನೀವು ಆರು ಪ್ರಶ್ನೆ, ನೀವು ಆರು ಪ್ರಶ್ನೆಯನ್ನ ತಗೊಂಡು ಸ್ಟೇಜ್ ಬರ್ಬೇಕಂತೇಳಿ ಎರಡು ಮೇಳಕ್ಕ ವಿನಂತಿ ಅದ. ಉಳಿವೇಶ
ಇನ್ನೊಂದು ಪ್ರತಿ ಬರೀದೈತ್ರಿ. ಇನ್ನೊಂದು ಪ್ರತಿ ಬರೀ.
ಈ ಸಂದ ಮುಗಿದ್ರೊಳಗಾಗಿ ನೀವು ಟೇಜ್ ತಗೊಂಬರ್ಬೇಕು. ನೀವು ಟೇಜ್ ತಗೊಂಬಂದು ಏಕಕಾಲಕ್ಕೆ ಎರಡು ಮೇಳ್ನವರ ಪ್ರಶ್ನೆ ಚೀಟಿ ಕಮಿಟಿಗೆ ಒಪ್ಪಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದ.
ಹೌದಾ?
ಹೌದಿಲ್ಲ? ಈಗ ಹೆಂಗ ಬ್ರಹ್ಮಾಂಡ ಹಂಗ ಪಿಂಡಾಂಡ. ಅಲ್ಲಿ ಪರಮಾತ್ಮನಿಂದ ಹಿಂಗ ಆ ನೀರು ಹುಟ್ಟಿತ್ತು, ನೀರಿನೊಳಗೆ ವೀರ್ಯ ಬಿಟ್ಟ, ಅಲ್ಲಿ ಅಂಡ ತಯಾರಾಯ್ತು. ಅದೇ ಅಂಡ ಒಳಗ ಮೂರು ಭಾಗ ಆಯ್ತು. ಮೇಗಿನ ಸ್ವರ್ಗ, ನಡುವಿಂದ ಆಕಾಶ, ತೆಳಗಿಂದ ಭೂಮಿ ಅಂತಕ್ಕಂಥದ್ದು ಅವರು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ಯಾರ.
ಯಾರು ಮಾಡ್ರಿ? ಅವ್ರ ಸರ್ಜೋಡ್ ಕಲಾವಂತರು.
ಹೌದಿಲ್ಲ? ಅದೇ ಪದಕ್ಕೆ ತೋಡಿ ಈಚೆ ಕಡೆ ಹೆಣ್ಣು ಮಕ್ಕಳು ಏನ್ ಮಾಡ್ರಪ್ಪ ಅಂತಂದ್ರ, ಆ ಲಕ್ಷ್ಮೀದೇವಿ ಅನುಗ್ರಹದಿಂದ ಒಂದು ಅಂಡ ಹುಟ್ಟಿತ್ತು, ಅಂಡದಿಂದ ಹಿಂಗ ಬ್ರಹ್ಮಾಂಡ ಹುಟ್ಟಿತ್ತು.
ಏನ್ ಮಾಡ್ಯಾರು?
ಅದೇ ಅಂಡದೊಳಗ ಹಿಂಗ ಭಾಗ ಹಿಂಗ ಸೃಷ್ಟಿ ತಿಥಿಲ ನಡೆದವು ಅಂತಕ್ಕಂಥ ಮಾತನ್ನ ಇವರು ಪದಕ ಪದ ತೋಡಿ ಕೊಟ್ಟಿರಿ.
ಹೌದೌದು.
ಇದೇ ಪ್ರಕಾರ ಎರಡೂ ಕಲಾ ತಂಡದವರು ಮುಂದ ಸಂಜೆವರೆಗೂ ತಮ್ಮ ಸೇವಾ ನಡೆಸಿಕೊಡ್ಬೇಕಂತ ಹೇಳಿ ಎರಡು ಮೇಳಕ್ಕೆ ವಿನಂತಿ ಅದ.
ಇನ್ನು ಪ್ರಶ್ನೆ ಚೀಟಿ ಈ ಸಂದ್ ಮುಗಿದ್ರೊಳಗ ಎರಡು ಮೇಲೆ ಅವ್ರು ಕೊಟ್ಟ ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದ.
ಹೌದೌದು, ನಾ ಮಾತಾಡೋದು ಬೇರೆ ಬೇರೆ ಐತಿ ಕಪ್ಪ. ನೀವು ಹೋಗ್ರಿ, ನೀವು ನೋಡಕ್ರೆ. ಅವ್ರು ರೆಡಿ ಕೇಳ್ರಲ್ಲ.
Hello hello.
ನಿಪ್ನಾಳ ಮಾಸ್ತರ್, ನೀವು ಟೇಜ್ ನಿಮ್ಮ ಪ್ರಶ್ನೆ ಚೀಟಿ ತಗೊಂಬರ್ರಿ, ಅವರು ತಗೊಂಬಂದಾರ, ಓದಿ ಹೇಳ್ಬೇಕಾಗಿತ್ತು. ಆಯ್ತು ಆಯ್ತು ಆಯ್ತು. ಏ ಇಲ್ರಿ, ಅದಕ್ಕೆ ಎರಡು ಮ್ಯಾಲ ನಮ್ಮೋದವ, ಅದಕ್ಕೇನು ಪಕ್ಷಪಾತ ಇಲ್ಲದ ಸತ್ಯದಂದ್ರೆ ಕಮಿಟಿ ನಿರ್ಣಯ ಮಾಡೋನು, ಯಾರಿಗೂ ಮೋಸ ಮಾಡಂಗಿಲ್ಲ. ಆಯ್ತು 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 ಆಯ್ತು, ಇರ್ಲಿ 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 ಇರ್ಲಿ. ಹಾ ಸರ್.
ಹಲೋ, ಗುಡುಮಕೆರೆ ಅವ್ರ ಸವಾಲ. ಒಂದನೇ ಸವಾಲ, ಯಾವನು ಏನರು ಯಾವರ್ನ ಏನಿಯಾಗಿ ಯಾವ ಯಾವಾಗ್ನಿಯನು ಈ ಯಾವರು ಏನೇ ಯಾಸ ಯಾಕು. ಎರಡನೇ ಸವಾಲ, ಯಾವನು ಯಾವ ಲಕ್ಷ್ಮಿ ನಿನ್ನ ಯಾತುಗಳೆಲ್ಲವೂ ಯಾವ ಯಾವ ಮರಂಸಂಗತವಾಗಿರುತ್ತವೆ. ಯಾವಳು ಯಾರಿಗೆ ಏನೇ ಯಾವ ದೇವತೆ. ನಾಲ್ಕನೇದು, ಯಾವ ಯಾವೋತ್ತಮ ಏನೇ ಯಾವಾಶ್ಯವನ್ನು ಯಾವತ್ತಲಿದ್ದೀರಿ. ಐದನೇ ಸವಾಲ, ಯಾವನು ಯಾವ ಮುನಿಯೇ ಏನ ಯಾವಾಕ್ಷದಂತೆ ಯಾಗಲಿ. ಆರನೇ ಸವಾಲ, ಯಾವಳು ಯಾವನ ಪತ್ನಿ ಯಾವ ಯಾವ ತ್ರಯ ಯಾವ ಲೋಕ ಏನಿತ್ತಳು.
ಸರ್, ನಿಮ್ಮ ಒಟ್ಟು ಓದಿ ಹೇಳ್ರಿ.
ಹಲೋ, ಸೋಮಲಿಂಗೇಶ್ವರ ಡೊಯಿನ ಗಾಯನ ಸಂಘ, ನಿಪನಾಳ ಗ್ರಾಮದವರು ಸವಾಲುಗಳು. ಒಂದನೇ ಸವಾಲ, ಯಾವಳು ಏನ ಏನವು ಏನ ಏನಾತನವಾಗಿದೆ. ಇನ್ನು ಎರಡನೇ ಸವಾಲ, ಯಾವನು ಏನು ಏನ ಏನ ಎಣಿಪದಲ್ಲಿ ಏನು ವೇಷವನ್ನು ಎನ್ನುತ್ತೇನೆ ಏನು. ಇನ್ನು ಮೂರನೇ ಸವಾಲ, ಯಾವನು ಏನನವು ಏನಾವತ ಏನರ ಏನ ಏನ ಏಣಿ. ಇನ್ನು ನಾಲ್ಕನೇ ಸವಾಲ, ಯಾವನು ಏನದೆ ಎಷ್ಟು ಏನು ಏಣಿ. ಇನ್ನು ಐದನೇ ಸವಾಲ, ಯಾವಳು ಏನಿಯೇ ಏನ ಏನಿ ಏನಂದರ ಏನ ಪರಾಕ್ರಮಿ. ಇನ್ನು ಆರನೇ ಸವಾಲ, ಯಾವಳು ಏನಿಯ ಏನ ಭಂಗವನ್ನು ಎಣಿಸಿದ್ದೇನೆ.
ಅದಕ್ಕ ಎರಡು ಕಲಾ ತಂಡದಲ್ಲಿ ವಿನಂತಿ ಏನಪ್ಪಾ ಅಂತಂದ್ರ, ಎರಡಕ್ಕೆ ಎಲ್ಲನೂ ನಿಮಗ ಹೌದಿಲ್ಲ ಅಡಕಿಟ್ಟಿವು. ಇದರಾಗ ಏನು ಓದಿಕೊಂಡು ಪ್ರಶ್ನೆ ತೆಗಿತಿರ ನಿಜವಾದ ಕಲಾವಂತೇಳಿ ನಾವು ಸಂಜೆ 6 ಗಂಟೆ ಘೋಷಣೆ ಮಾಡ್ತೀವಿ ನಾವು. ಅದಕ್ಕೆ ಅದು ನೋಡು, ಸಭಾ ಎದ್ದ ಮನಿಗೆ ಹೋಗೋ ಮಟ್ಟ ಕಾರ್ಯಕ್ರಮ ನಡೆಸಿಕೊಡ್ಬೇಕು ನೀವು. 10ಕ್ಕೆ ಹೋದ್ರು 10 ಗಂಟೆಗೆ ಮಂಗಳಾರತಿ, 5ಕ್ಕೆ ಹೋದ್ರೆ 5 ಗಂಟೆಗೆ ಮಂಗಳಾರತಿ. ಸದ್ಯ ಆಯ್ಲಿ. ಅದಕ್ಕ ಹೆಂಗ ಅಡಕಿಟ್ಟು ಇದ ಪ್ರಕಾರ ಏನು ಓದಿ ತೆಗಿಬೇಕು ನೀವು. ಮತ್ತ ಯಾರು ಎಲ್ಲಿಗೆ ಲಕ್ಷ್ಮಿ ಯಾರನ್ನ ಮದುವೆ ಆಗ್ಬೇಕಂತ ಎಷ್ಟು ವರ್ಷ ತಪಸ್ಸರಿ ಮಾಡಿ ಹಿಂಗ ನೇರವಾಗಿ ಉತ್ತರ ಇಲ್ಲ. ಈಗ ಅಕ್ಷರ ಅಕ್ಷರವಾಗಿ ನಿಮಗೇನು ಅಡಕಿಟ್ಟಿವಲ್ಲ ಇದ ಪ್ರಕಾರನ ಇನ್ನು ಹುಡುಕಿ ತೆಗೆದು ಪ್ರಯತ್ನ ನೀವು ಮಾಡ್ಬೇಕಾಗೈತಿ. ಯಾಕ ಒಂದೇ ಸಟ್ ಅದು ಗಲಗಲಿ ಅವ್ರು ಬರ್ದಿರ್ತಕ್ಕಂಥ 18 ಸಟ್ನಾಗ ಅಟ್ಟ ಇಟ್ಟಿವು. ಎಲ್ಲಾ ಪುರಾಣ ಸುತ್ತ ಹಾಕಾಕ ಹತ್ತಿಲ್ಲ ನಿಮಗ. 18 ಸಟ್ ಗಲಗಲಿ ಅವ್ರು ಬರ್ದದ್ ಹಿಡ್ಕೊಂಡು ಕೊಟ್ರೆ ಹೊತ್ತು ಮುನಿಗೆ 5 ಗಂಟೆ ಕಟ್ಟು ಸವಾಲು ಕುಲ್ಲ ಆಗ್ಬೇಕು ಇವು. ಅದಕ್ಕೆ ನೀವು ಪ್ರಯತ್ನ ಮಾಡ್ರಲ್ಲ ನೋಡೋಣ. ಅದಕ್ಕೆ ಹೆಂಗ ಅಡಕ್ ಇಡ್ಬೇಕು, ಯಾವ ಜಾಗದಾಗ ಎಲ್ಲಿ ಇಡ್ಬೇಕಂತಕ್ಕಂಥ ವಿಚಾರ ಮಾಡಿ ನಾವು ಪ್ರಶ್ನೆ ಇಡ್ಬೇಕಾಕೈತಿ. ಎಲ್ಲ ಕಡೆ ಹಾಡಿಕೆ ಮಾಡೋದು ಬೇರೆ, ಅದು ಒಡೆಯರಟ್ಟಿ ಗ್ರಾಮದಾಗ ಹಾಡಿಕೆ ಮಾಡೋದು ಬೇರೆ, ನೀವು ಎಲ್ಲ ಕಡೆ ಕಮಿಟಿ ಮಾಡೋದು ಬೇರೆ, ಇಲ್ಲಿ ಮಾಡೋದು ಬೇರೆ. ಓದುವುದಂತ ಪಂಡಿತಪ್ಪ ನಿಮ್ಮದು ಇಬ್ಬರದು ಇಲ್ಲೇ ತಿಳಿತದೆ. ಅದಕ್ಕೆ ಪ್ರಯತ್ನ ಮಾಡೋದು. ಯಾಕಂತಂದ್ರೆ ಈಗ ನೇರವಾಗಿ ಶಿವನ ಮದುವೆ ಮಾಡಬೇಕಂತೆ ಪಾರ್ವತಿ ಎಲ್ಲಿ ಕೂತ ತಪಸ್ಸರಿ ಮಾಡಿ ಹಿಂಗೆ ನೇರವಾಗಿ ಕೇಳಿದ್ರೆ ಪಟ್ನ ಮೊಬೈಲ್ ಫೋನ್ ಹಚ್ಚಿದವ್ರನ್ನ ಹಿಂಗೆ ಕೇಳ್ಯಾರು ಹೇಳ್ರಿ ಉತ್ತರ ಬರ್ತೈತಿ. ಇದು ಏನೂ ಬರಂಗಿಲ್ಲ. ಯಾವ ಅಲ್ಲಿ ಕೂತವಂಗು ತಿಳಿಯಂಗಿಲ್ಲ, ಇಲ್ಲಿ ಕೂತಂಗು ತಿಳಿಯಂಗಿಲ್ಲ, ಇಲ್ಲೇ ಓದಬೇಕು ಬುಕ್ ನೀವು. ಹಂಗ ನಾವು ಮಾಡಿದ್ವಿ ಹಂಗ ಹುಡುಕ್ಯಾಡಿ ತೆಗದ್ರಿ ಅಂದ್ರ ದೈವ ಹೌದಪ್ಪ ಶಾನ್ಯ ಅದಾವ ಎರಡು ಸಂಘ ಅಂತಕ್ಕಂಥದ್ದು ಗೊತ್ತಾಕೈತಿ. ಅದಕ್ಕೆ ಪ್ರಯತ್ನ ಮಾಡ್ರಿ, ಇದ್ರ ಐತೆ ಅಂತೇಳಿ, ಇಲ್ದ್ರ ಇಲ್ಲ ಅಂತ ಹೇಳ್ರಿ. ಅದಕ್ಕೆ ನಿಮಗೆ ಟೈಮಿಂಗ್ ನಾವು 5:30 ಕೊಟ್ಟಿವು. 5:30 ಯಾರ್ಯಾರಿಗೆ ಎಷ್ಟು ಸಿಗ್ತಾವ ನೋಡೋಣ. ಯಾರಿಗೆ ಹೆಚ್ಚು ಸಿಗ್ತಾವಲ್ಲ ಅವರಿಗೆ ಜೈಶಾಲಿ ಆದ ಮ್ಯಾಲಕ್ಕ ನಮ್ಮ ಕಮಿಟಿ ಅವರು ಯೋಗ್ಯವಾದ ಬಹುಮಾನ ಕೊಡ್ತಾರ. ಏನು 5,000 ಕೊಡ್ತಾರೋ, 500 ಕೊಡ್ತಾರೋ, 100 ಕೊಡ್ತಾರ, ಅಂಕಿ ಸಂಖ್ಯೆಗಳು ಇಲ್ಲ. ಒಟ್ಟು ಯೋಗ್ಯವಾದ ಬಹುಮಾನ ನಾವು ಕಮಿಟಿ ವತಿಯಿಂದ ಇಸ್ಕೊಡ್ತೀವಿ. ಅದಕ್ಕೆ ಪ್ರಯತ್ನ ಮಾಡಿ ನೀವು ಕೇಳಿದಂತ ಮಾತಿಗೆ ಉತ್ತರ ಕೊಡ್ಬೇಕಂತ ಎರಡು ಮ್ಯಾಲಿಗೆ ವಿನಂತಿ ಅದ. ಇನ್ನು ಹಾಡಿಕೆ ಈಗ ಹೆಂಗ್ ನಡ್ದಾವ ಹಿಂಗ ಮಾಡಿಕೊಟ್ಟು ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಹಾ.
ಬಂದಾದಿ ಬಾಳ ದೂರ ಹುಡುಗ ನಿಂದು ತಿಳದ ಹೋಗಲು ನೀರ,
ಬಂದಾದಿ ಬಾಳ ದೂರ ಹುಡುಗ ನಿಂದು ತೆಳದ ಹೋಗಲ್ಲ ನೀರ.
ತಿಳದ ಹೋಗಲು ನೀರ ಇವತ್ತ ತಿಳಿತೈತಿ ಪಾವನ, ತಿಳದ ಹೋಗಲು ನೀರ ಇವತ್ತ ತಿಳಿತೈತಿ ಪಾವರ.
ಬಂದಾದಿ ಬಾಳ ದೂರ
ಹೌದಾ?
ಬಂದಾದಿ ಬಾಳ ದೂರ ಒಂದಲಿಂದ ತೆಳದ ಹೋಗಲ್ಲ ನೀರ.
ತಿಳಿದ ಹೋಗಲು ನೀರ ಇವತ್ತ ತಿಳಿತೈತಿ ಪಾವರ.
ಏ ತೆಳದ ಹೋಗಲ್ಲ ನೀರ ಇವತ್ತ ತಿಳಿತೈತಿ ಪಾವಾರ.
ನಮ್ಮ ದೇವಿ ದೇದ ಕುಂತ ಕೇಳಾಕ ಮುಡದಾರ,
ನಮ್ಮ ದೇವಿದಿಂದ ಕುಂತ ಕೇಳಾಕ ಬಡದಾರ.
ನಮ್ಮ ದೇವಿದಿಂದ ಕುಂತ ಕೇಳಾಕ ಮುಡದಾರ.
ನಮ್ಮ ದೇವಿದಿಂದ ಕುಂತ ಕೇಳಾಕ ಬಡದಾರ.
ಲಕ್ಷ್ಮೀ ದೇವಿ ಹೊಟ್ಟಿಯಾಗ್ಯಾದ ತಯ್ಯಾರ. ಲಕ್ಷ್ಮೀ ದೇವಿ ಹೊಟ್ಟಿಯಾಗ್ಯದ ತಯ್ಯಾರ.
ಬಂದಾದಿ ಬಾರ್ದೂರ ಹುಡುಗನೆಲ್ಲ ತಳದವಾಗಲ ನೀರ.
ಅದಿ ಬಾಳ ದೂರ ಹುಡುಗನೆಂದು ತಿಳಿದ ಹೋಗಲು ನೇರ, ತಿಳಿದ ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ನೀರ ಇವತ್ತ ಪಾವರ.
ಏಳು ತತ್ವದಿಂದ ನನ್ನವ್ವ ಮಾಡ್ಯಾಳ ತಯ್ಯಾರ.
ಏಳು ತತ್ವದಿಂದ ನನ್ನವ್ವ ಮಾಡಲ ತಯಾರ.
ಏಳು ತತ್ವದಿಂದ ನನ್ನ ತಾಯಿ ಮಾಡ್ಯಾಳ ತಯ್ಯಾರ.
ಏಳು ತತ್ವದಿಂದ ನನ್ನವ್ವ ಮಾಡಲ ತಯಾರ.
ಮಾಡ್ಯಾಳ ತಯ್ಯಾರ, ನಿರ ಮ್ಯಾಲ ನೆತ್ತೈತಿ ನಿರ್ಧಾರ. ಮಾಡ್ಯಾಳ ತಯ್ಯಾರ, ನಿರ ಮ್ಯಾಲ ನಿತ್ತೈತಿ ನಿರ್ಧಾರ.
ಬಂದಾದಿ ಬಾರ್ದೂರ ಹುಡುಗನೆಲ್ಲ ತಳದವಾಗಲ ನೀರ.
ಅದಿ ಬಾಳ ದೂರ ಹುಡುಗನೆಂದು ತಿಳಿದ ಹೋಗಲು ನೀರ, ತಿಳಿದ ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಳದವಾಗಲ ನೀರ ಇವತ್ತ ಪಾವರ.
ವಿಶ್ವ ಬ್ರಹ್ಮಾಂಡ ಅಂದು ಹೆಸರ ಕರದಳು ನಿರ್ಧಾರ.
ವಿಶ್ವ ಬ್ರಹ್ಮಾಂಡಂದು ಹೆಸರ ಕರ್ದಾಳ ನಿರ್ಧಾರ.
ಬ್ರಹ್ಮಾಂಡ ಅಂದು ಹೆಸರ ಕರದಳು ನಿರ್ಧಾರ.
ವಿಶ್ವ ಬ್ರಹ್ಮಾಂಡಂದು ಹೆಸರ ಕರ್ದಾಳ ನಿರ್ಧಾರ.
ದೇವಿ ಪೋರ ದೈವೆಲ್ಲ ಕೇಳರಿ ಕತಿಸಾರ.
ಹೌದೌದು.
ಕರದಳು ದೇವಿ ಪೋರ ದೈವೆಲ್ಲ ಕೇಳರಿ ಕತಿಸಾರ.
ಬಂದಾದಿ ಬಾರ್ದೂರ ಹುಡುಗನೆಲ್ಲ ತಳದವಾಗಲ ನೀರ.
ಅದಿ ಬಾಳ ಹುಡುಗನೆಂದು ತಿಳಿದ ಹೋಗಲು ನೇರ, ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಿಳಿದಾಗಲ ನೀರ ಇವತ್ತ ತಿಳಿದ ತಪಾವಾರ.
ಅದೇ ಬ್ರಹ್ಮಾಂಡದಾಗ ದೇವತೆಗಳು ಹುಟ್ಟಿ ಬಂದಾರ.
ಅದೇ ಬ್ರಹ್ಮಾಂಡದಾಗ ದೇವತೆಗಳ ಹುಟ್ಟಿ ಬಂದಾರ.
ಅದೇ ಬ್ರಹ್ಮಾಂಡದಾಗ ದೇವತೆಗಳು ಹುಟ್ಟಿ ಬಂದಾರ.
ಅದೇ ಬ್ರಹ್ಮಾಂಡದಾಗ ದೇವತೆಗಳ ಹುಟ್ಟಿ ಬಂದಾರ.
ಸೂರ ಮಾನವರು ನಮ್ಮಿಂದಾಗ್ಯಾರೋ ತಯ್ಯಾರ. ಅಸುರ ಮಾನವರು ನಮ್ಮಿಂದಾಗ್ಯಾರೋ ತಯ್ಯಾರ.
ಬಂದಾತಿ ಬಾಳ ದೂರ ಹುಡುಗನೆಂದು ತಳದಾಗಲ ನೂರ.
ಅದೇ ಬಾಳ ದೂರ ಹುಡುಗನಿಂದು ತಿಳಿದ ಹೋಗಲು ನೇರ, ತಿಳಿದ ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಿಳಿದಾಗಲ ನೀರ ಇವತ್ತ ತಿಳಿತ ತಪಾವಾರ.
ಸೂರ್ಯ ಚಂದ್ರರೆಲ್ಲ ನಮ್ಮಿಂದಾಗ್ಯಾರ ತಯ್ಯಾರ.
ಸೂರ್ಯ ಚಂದ್ರರೆಲ್ಲ ನಮ್ಮಿಂದ ಯಾರ ತಯ್ಯಾರ.
ಸೂರ್ಯ ಚಂದ್ರರೆಲ್ಲ ನಮ್ಮಿಂದಾಗ್ಯಾರ ತಯ್ಯಾರ.
ಸೂರ್ಯ ಚಂದ್ರರೆಲ್ಲ ದೇವಿದಿಂದ ಹುಟ್ಟಿ ಬಂದಾರ.
ನಕ್ಷತ್ರ ನಮ್ಮಿಂದ ಹುಟ್ಟಿ ಬಂದಾರ.
ಹೌದು.
ನವ ನಕ್ಷತ್ರ ನಮ್ಮಿಂದ ಹುಟ್ಟಿ ಬಂದಾರ.
ಬಂದಾದಿ ಬಾಳ ದೂರ ಹುಡುಗನೆಂದು ತಳದಾಗಲ ನೂರ.
ಅದೇ ಬಾಳ ದೂರ ಹುಡುಗನೆಂದು ತಿಳಿದ ಹೋಗಲು ನೇರ, ತಿಳಿದ ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಿಳಿದಾಗಲ ನೀರ ಇವತ್ತ ತಿಳಿದ ತಪಾವಾರ.
ಗಂಡ ಹೆಚ್ಚ ಎಂದು ಸಭಾದಾಗ ಮಾಡಬೇಡ ಬಡಿವಾರ.
ಗಂಡ ಹೆತ್ತ ಎಂದು ಸಬದಾಗ ಮಾಡಬೇಡ ತಕರಾರ.
ಗಂಡ ಹೆಚ್ಚ ಎಂದು ಒಡಟ್ಯಾಗ ಮಾಡಬ್ಯಾಡ್ರ ವಯ್ಯಾರ.
ಗಂಡ ಹೆತ್ತ ಎಂದು ಸಬದಾಗ ಮಾಡಬೇಡ್ರಿ ತಕರಾರ.
ಬ್ಯಾಡ ಬಡಿವಾರ, ಬರಬೇಕು ಆಧಾರ,
ಹೌದಾ?
ಮಾಡಬ್ಯಾಡ ಬಡಿವಾರ, ಬಡ್ಡಿಂದ ಬರಬೇಕು ಆಧಾರ.
ಬಂದಾದಿ ಬಾಳ್ದೂರ ಹುಡುಗನೆಂದು ತಿಳಿದಾಗಲ ನೂರ.
ಅದೇ ಬಾಳ ದೂರ ಹುಡುಗನಿಂದು ತಿಳಿದ ಹೋಗಲು ನೇರ, ತಿಳಿದ ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಿಳಿದಾಗಲ ನೀರ ಇವತ್ತ ತಿಳಿತ ಪಾವರ.
ಕುಡುಮಕೇರಿ ನನ್ನ ಊರ, ಲಕ್ಷ್ಮೀದೇವಿ ಬಂದಲ್ಲಿ ನೆಲೆಸ್ಯಾರ.
ಕುಡುಮಕೇರಿ ನನ್ನೂರ ಲಕ್ಷ್ಮೀದೇವಿ ಬಂದಲ್ಲಿ ನೆಲೆಸಾರ.
ರಟ್ಟಿ ನನ್ನ ಊರ, ಲಕ್ಷ್ಮೀದೇವಿ ಬಂದಿಲ್ಲಿ ನೆಲೆಸ್ಯಾರ.
ಒಡರಟ್ಟಿ ನಮ್ಮೂರ ಲಕ್ಷ್ಮೀದೇವಿ ಬಂದಲ್ಲಿ ನೆಲೆಸಾರ.
ಕವಿಗಾರ ಸಬದಾಗ ತರ ಮತ್ತೆ ಹಾಡವರ, ಅವ್ವಣ ಕವಿಗಾರ ಸಬದಾಗ ತರ ಮತ್ತೆ ಹಾಡವರ.
ಬಂದಾದಿ ಬಾದೂರ ಹುಡುಗನೆಂದು ತಿಳಿದಾಗಲ ನೂರ.
ಅದಿ ಬಾಳ ದೂರ ಹುಡುಗನೆಂದು ತಿಳಿದ ಹೋಗಲು ನೇರ, ತಿಳಿದ ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಿಳಿದಾಗಲ ನೀರ ಇವತ್ತ ತಿಳಿತ ಪಾವರ.
ಶ್ರಾವಣ ತಿಂಗಳಾಗ ಗೆಳೆಯ ನಿನ್ನ ನೆನಪ ಬರತೈತೋ,
ಶ್ರಾವಣ ತಿಂಗಳಾಗ ಗೆಳೆಯ ನಿನ್ನ ನೆನಪ ಬರತೈತ.
ಹಾಡಾಕ ಬಂದೈತೋ ಎನ್ನ ನಿಪನ್ಯಾಳ ಪರಿವಾಳ,
ಹಾಡಾಕ ಬಂದೈತಿ ತಂಗಿ ನಿಪುಣಾಳ ಪರಿವಾಳ.
ನಿಪನ್ಯಾಳ ಪರಿವಾಳ ಜೋಕಾಲಿ ಆಡಾಕ ಕರಿತಾಳ, ನಿಪನ್ಯಾಳ ಪರಿವಾಳ ಜೋಕಾಲಿ ಆಡಾಕ ಕರಿತಾಳ.
ಹೌದಾ? ಬಂದಾದಿ ಬಾದೂರ ಹುಡುಗನೆಂದು ತಿಳಿದಾಗಲ ನೂರ.
ಬಂದಾದಿ ಬಾಳ ದೂರ ಹುಡುಗನೆಂದು ತಿಳಿದ ಹೋಗಲು ನೇರ, ಹೋಗಲು ನೇರ, ಇವತ್ತ ತಿಳಿತೈತಿ ಪಾವರ.
ತಿಳಿದಾಗಲ ನೀರ ಇವತ್ತ ತಿಳಿತ ಪಾವರ.